ಕೋಟ್ಯಾಂತರ ರೂಪಾಯಿ ವಂಚಿಸಿದ ಆರೋಪದ ಹಿನ್ನೆಲೆ ಲೇಡಿ ಟೈಲರ್ಗೆ ನಡು ರಸ್ತೆಯಲ್ಲಿ ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಹಾಸನ್ ನಗರದ ಅರಳಿಪೇಟೆಯಲ್ಲಿ ಈ ಘಟನೆ ನಡೆದಿದೆ. ಹೇಮಾವತಿ ಎಂಬಾಕೆಯನ್ನ ಜಡೆ ಹಿಡಿದು ಎಳೆದಾಡಿ ಅಟ್ಟಾಡಿಸಿಕೊಂಡು ಹೊಡೆದಿದ್ದಾರೆ. ಟೈಲರ್ ಆಗಿ ಕೆಲಸ ಮಾಡ್ತಿದ್ದಂತಹ ಹೇಮಾವತಿ ಸುಮಾರು 10 ವರ್ಷಗಳಿಂದ ಜ್ಯೋತಿ ಡ್ರೆಸ್ ಮೇಕರ್ಸ್ ಅಂಗಡಿಯನ್ನ ನಡೆಸ್ತಾ ಇದ್ರು. ತನ್ನ ಅಂಗಡಿಗೆ ಬರುವ ಲೇಡಿ ಕಸ್ಟಮರ್ಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ರು. ಡ್ರೆಸ್ ಸ್ಟಿಚ್ಗೆ ಬರ್ತಿದ್ದಂತಹ ಮಹಿಳಾ ಗ್ರಾಹಕರನ್ನೇ ಪುಸಲಾಯಿಸಿ ಹಣ ಪಡಿತಾ ಇದ್ರಂತೆ. ಇದಕ್ಕೆ ಪತಿ ವಿರೂಪಾಕ್ಷಪ್ಪ ಕೂಡ ಸಾಥ್ ಕೊಟ್ಟಿದ್ದ ಎನ್ನಲಾಗ್ತಾ ಇದೆ. 3 ಕೋಟಿಗೂ ಅಧಿಕ ಹಣ ಪಡೆದು ವಂಚಿಸಿರುವ ಆರೋಪ ಮಾಡಲಾಗಿದ್ದು, ಚಿನ್ನಾಭರಣಗಳನ್ನ ಅಡವಿಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನ ಮಹಿಳೆಯರು ಕೊಟ್ಟಿದ್ರಂತೆ. 3 ಕೋಟಿ ರೂಪಾಯಿಗಳನ್ನ ಖಾಸಗಿ ಚಿಟ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದೀನಿ, 1 ಕೋಟಿ ಚೀಟಿ ಹಾಕಿದ್ದೀನಿ ಅಂತ ನಂಬಿಸಿದ್ರಂತೆ. ಇದನ್ನ ನಂಬಿ ಹಲವಾರು ಮಹಿಳೆಯರು 50,000, 5 ಲಕ್ಷ, 10 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ರಂತೆ. ಓರ್ವ ಮಹಿಳೆಯಿಂದಾನೇ 45 ಲಕ್ಷ ರೂಪಾಯಿಗಳನ್ನ ಹೇಮಾವತಿ ಪಡೆದಿದ್ರು ಎನ್ನಲಾಗಿದೆ. ಅಂಗಡಿ ಇಟ್ಟುಕೊಂಡಿದ್ದಂತಹ ಕಟ್ಟಡದ ಮಾಲೀಕರಿಗೂ ಕೂಡ ಈಕೆ ಪಂಗನಾಮ ಹಾಕಿದ್ದಾರೆ ಎನ್ನಲಾಗಿದೆ. ಕೆಲ ತಿಂಗಳುಗಳಿಂದ ಬಾಡಿಗೆಯನ್ನ ಕೊಟ್ಟಿಲ್ಲ, ನನ್ನ ಮಗಳು ಫಾರಿನ್ಗೆ ಹೋಗ್ತಿದ್ದಾಳೆ, ಅರ್ಜೆಂಟ್ ಆಗಿ ದುಡ್ಡು ಬೇಕು, ನಿಮ್ಮ ಒಡವೆಗಳನ್ನ ಅಡ ಇಟ್ಟಾದ್ರೂ ದುಡ್ಡು ಕೊಡಿ ಅಂತ ಹೇಮಾವತಿ ರಿಕ್ವೆಸ್ಟ್ ಮಾಡಿದ್ರಂತೆ. ಕೊಡಚಾದ್ರಿಯಲ್ಲಿ 1 ಕೋಟಿಯ ಚೀಟಿ ಹಾಕಿದ್ದೇನೆ, ಚೀಟಿ ದುಡ್ಡು ಬಂದ ಬಳಿಕ ಹಣ ವಾಪಸ್ ಕೊಡುವುದಾಗಿ ಹೇಳಿದ್ರಂತೆ. ಹೇಮಾವತಿ ಮಾತು ನಂಬಿ ಕಟ್ಟಡದ ಮಾಲೀಕರು ಕೂಡ ದುಡ್ಡು ಕೊಟ್ಟಿದ್ದಾರೆ, ಆದ್ರೆ ವಾಪಸ್ ಕೊಟ್ಟಿಲ್ಲ. ಈ ಎಲ್ಲ ಹಣಕಾಸಿನ ವ್ಯವಹಾರಗಳಿಗೆ ಯಾವುದೇ ಸಾಕ್ಷಿ ದಾಖಲೆಗಳಿಲ್ಲ, ಎಲ್ಲವೂ ನಗದಿನ ರೂಪದಲ್ಲಿ ವ್ಯವಹಾರ ನಡೆಸಿದ್ದಾರೆ. ಘಟನೆ ಸಂಬಂಧ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. ಥಳಿತಕ್ಕೊಳಗಾದಂತಹ ಹೇಮಾವತಿ ಹಲ್ಲೆ ಕೇಸ್ ದಾಖಲಿಸಿದ್ರೆ ವಂಚನೆಗೊಳಗಾದ ಮಹಿಳೆಯರು ವಂಚನೆಯ ಕೇಸನ್ನ ದಾಖಲಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.